ನೋಡೀಗ.
ಗೊತ್ತುಂಟು ಕರೆಕ್ಟ್.
ನೋಡಿ, ಒಮ್ಮೆ ಖುಷಿ ಆಯಿತು. ಹಲೋ ಫ್ರೆಂಡ್ಸ್, ಇವತ್ತು ನಾನು ಮತ್ತು ಅಮ್ಮ ಸೇರ್ಕೊಂಡೊಂದು ರೆಸಿಪಿ ಮಾಡ್ತಿದ್ದೇವೆ. ಹಾಲಿನ ಪುಡಿಯಿಂದ ಪೇಡ ಮಾಡ್ತಿದ್ದೇವೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೇವೆ, ಹೇಗಾಗ್ತದೆ ಗೊತ್ತಿಲ್ಲ. ಬನ್ನಿ, ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ನೋಡಿ, ಈ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಹಾಲಿನ ಪುಡಿ, ಅರ್ಧ ಕಪ್ಪಿನಷ್ಟು ಸಕ್ಕರೆ, ಅರ್ಧ ಕಪ್ಪಿನಷ್ಟು ಹಾಲು ತಗೊಂಡಿದ್ದೇವೆ. ಹಾಲಿನ ಪುಡಿಗೆ ಒಂದು ಚಮಚ ತುಪ್ಪ ಹಾಕಿ ಈಗ ಫ್ರೈ ಮಾಡ್ತಾ ಇದ್ದೇವೆ. ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ಅರ್ಧ ಕಪ್ಪು ಹಾಲು ಹಾಕುವ. ಹಾಲು ಹಾಕಿ ಆದಮೇಲೆ ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಅಪ್ಪ ಮತ್ತು ಅಮ್ಮ ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಹಾಗೆ ನಾನು ಮತ್ತು ಅಮ್ಮ ಕುತ್ಕೊಂಡಿರುವಾಗ ನಮಗೇನೋ ಸ್ವೀಟ್ ತಿನ್ನುವ ಅಂತ ಆಯಿತು. ಹಾಗೆ ನಾವಿಲ್ಲಿ ಅಡಿಗೆ ಮನೆ ಬಂದು ನೋಡುವಾಗ ಹಾಲಿನ ಪುಡಿ ಇತ್ತು. ಅದರಲ್ಲಿ ಏನಾಗ್ತದೆ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಒಂದು ಈಸಿ ರೆಸಿಪಿ ಸಿಕ್ಕಿತ್ತು ನಮಗೆ, ಪೇಡ, ಹಾಲಿನ ಪುಡಿಯಿಂದ ಪೇಡ ಅಂತ. ನಮಗದು ಈಸಿ ಅಂತ ಕಂಡಿತ್ತು. ಹಾಗೀಗ ಮಾಡ್ತಾ ಇದ್ದೇವೆ ನಾವು. ಆದರೆ ಈ ಮಿಕ್ಸ್ ಮಾಡೋದುಂಟಲ್ವ, ಅದು ನನಗೆ ಆಗೋದಿಲ್ಲ. ಹಾಗೆ ತಮ್ಮ ಮಿಕ್ಸ್ ಮಾಡ್ತಾನೇ ಇದ್ದಾನೆ ಆಗದಿಂದ. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಈಗ ಇದಕ್ಕೆ ಈ ಸಕ್ಕರೆಯನ್ನು ಹಾಕ್ಕೊಳ್ಳುವ. ಇನ್ನು ಹಾಗೆಯೇ ಫ್ರೈ ಮಾಡಿ ಇದು ಮಿಕ್ಸ್ ಮಾಡ್ತಿರಬೇಕು. ನೋಡಿ, ಒಮ್ಮೆ ಖುಷಿ ಆಯಿತು, ಬೇಗ ಆಗ್ತದೆ ಅಂತ ಹೇಳಿ. ಗಟ್ಟಿಯಾಗಿತ್ತಲ್ವಾ. ಈಗ ಸಕ್ಕರೆ ಹಾಕಿ ಆದಮೇಲೆ ಪುನಃ ನೀರಾಯಿತು. ನಾವು ನೋಡಿದ ಪೇಡ ಉಂಟಲ್ಲ, ವೈಟ್ ಕಲರ್ ಇತ್ತು, ಇದು ಬ್ರೌನ್ ಕಲರಿಗೆ ಆಗಿದೆ ಮಾರ್ರೆ. ಕರೆಕ್ಟ್ ಮಾಡ್ತಿದ್ದೇವೆ ಇಲ್ವಾ ಅಂತ ಗೊತ್ತಿಲ್ಲ ನಮಗೆ. ನೋಡಿ, ಒಂದು ಪ್ಲೇಟಿಗೆ ತುಪ್ಪವನ್ನು ಸವರ್ತಿದ್ದೇನೆ.
ಬಟ್ಟಲಿಗೆ ನೋವಾಗಲ್ಲ, ಸರಿ ಸವರ್.
ಅದಕ್ಕೆ ನೋಡಿ, ಸಾಕು. ಇನ್ನು ಈ ಪ್ಲೇಟಿಗೆ ಹಾಕ್ಕೊಳ್ಳುವ ಅದನ್ನು. ನೋಡಿ, ಈಗ ಕಟ್ ಮಾಡ್ಕೊಳ್ತಿದ್ದೇವೆ ನಾವು. ಅಮ್ಮ ಮತ್ತು ಅಪ್ಪ ಬಂದರು ಕಾಣಬೇಕು, ಗಾಡಿ ಸೌಂಡ್ ಬರ್ತುಂಟು. ಕಟ್ ಮಾಡಿ ಇಡುವ ಇನ್ನು.
ಸರ್ಪ್ರೈಸ್!
ವಾವ್.
ಹೇಗಾಗಿದೆ ಗೊತ್ತಿಲ್ಲ, ಫಸ್ಟ್ ಟೈಮ್ ತಿಂತೀನಿ.
ಬೇರೆ ಬರ್ತದಾ?
ತುಂಬ ಈಸಿ ರೆಸಿಪಿ ಇದು. ನೀವು ಮನೇಲಿ ಟ್ರೈ ಮಾಡಿ ಮತ್ತು ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.